Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನೊಂದು ಸಣ್ಣ ನನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಜ್ಯೋತಿ, ನಮ್ಮ ಯಜಮಾನ್ರ ಹೆಸರು ರಾಜು. ನನ್ನ ಯೂಟ್ಯೂಬ್ ಚಾನಲ್ ಹೆಸರು Life Style of Jyothi Raju ಅಂತ. ನನಗಿಬ್ಬರು ಮಕ್ಕಳು, ಹಾರ್ದಿಕ್ ಮತ್ತು ಹರ್ಷಿಕ್ ಅಂತ. ಹಾರ್ದಿಕ್ ಈಗ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ, ಹರ್ಷಿಕ್ ಈಗ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲಿ, ಬಟ್ ನಾವು ಈಗಿರೋದು ಬ್ಯಾಂಗ್ಳೂರ್ನಲ್ಲಿ. ನನ್ನ ಎಜುಕೇಷನ್ ಎಲ್ಲ ಮೈಸೂರಲ್ಲೇ ಮುಗಿಸಿರೋದು. ಡಿಗ್ರಿ ಕಂಪ್ಲೀಟ್ ಆಗಿದೆ ನಂದು. ನನ್ನ ಚಾನಲಲ್ಲಿ ನೀವು ಏನೇನು ನೋಡ್ಬೋದು ಅಂತ ಅಂದರೆ, ಲೈಫ್ ಸ್ಟೈಲ್ ಹೇಗಿರುತ್ತೆ ನಮ್ಮದು, ಮತ್ತು ನೇಲ್ ಆರ್ಟು ಸಿಂಪಲಾಗಿ ಹೇಗೆ ಹೇಗೆ ನೇಲ್ ಆರ್ಟ್ ಮಾಡ್ಕೋಬೋದು, ಮೆಹಂದಿ ಡಿಸೈನ್ಸ್ಗಳು ತೋರಿಸ್ತಾ ಇರ್ತೀನಿ, ಹೊಸ ಹೊಸ ಮೆಹಂದಿ ಡಿಸೈನ್ಸ್ಗಳು, ಮತ್ತು ಶಾಪಿಂಗು, ಟ್ರಾವೆಲಿಂಗು, ಕುಕ್ಕಿಂಗು, ಇದೆಲ್ಲ ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ನಿಮ್ಗೆ ಇನ್ನೂ ಹೊಸ ಹೊಸ ಕಂಟೆಂಟ್ಗಳು ಬೇಕು ಅಂದರೆ ಏನು ಬೇಕು ಅಂತ ನೀವು ಕಮೆಂಟ್ ಮಾಡು ಕೂಡ ಹೇಳ್ಬೋದು. ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.